ಎಲ್ಲರಿಗೂ ನಮಸ್ಕಾರ, My kitchen view ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಒಂದು ಸ್ಪೆಷಲ್ ರೆಸಿಪಿ ಮಜ್ಜಿಗೆ ಅಂಬ್ರ ಅಥವಾ ಮಜ್ಜಿಗೆ ಸಾರು. ನೀವು ಇದನ್ನು ಹಿಟ್ಟು ಹಚ್ಚಿ ಸಾಂಬಾರು ಅಂತಲೂ ಕರಿಬೋದು. ಇದನ್ನು ಹೆಂಗೆ ಮಾಡೋದಪ್ಪ ಅಂತ ನೋಡೋಣ ಬರ್ರಿ. ಈ ಮಜ್ಜಿಗೆ ಅಂಬ್ರ ಅನ್ನದ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ಇದನ್ನು ನಮ್ಮ ಉತ್ತರ ಕರ್ನಾಟಕದಾಗ ರೊಟ್ಟಿ ಜೊತೆ, ಚಪಾತಿ ಜೊತೆನೂ ನೆಂಚ್ಕೊಂಡು ತಿಂತಾರೆ. ಈಗ ಈ ಮಜ್ಜಿಗೆ ಅಂಬ್ರ ಅಥವಾ ಹಿಟ್ಟು ಹಚ್ಚಿದ ಸಾಂಬಾರು ಹೆಂಗೆ ಮಾಡೋದಂತ ನೋಡಿ ಬರ್ರಿ. ಫಸ್ಟ್ ಒಂದು ಬೌಲ್ ತೊಗೊಂಡು ಅದ್ರಾಗ 1 ಕಪ್ ಅಷ್ಟು ಮೊಸರು ಮತ್ತು 2 ಟೇಬಲ್ ಸ್ಪೂನ ಕಡಲೆ ಹಿಟ್ಟು, ಆಮೇಲೆ ಒಂದು ಲೋಟದಷ್ಟು ನೀರು. ನೆಕ್ಸ್ಟ್ ಒಂದು ಕಡ್ಗೋಲು ತೊಗೊಂಡು ಇದನ್ನು ಚಂದಂಗೆ ಗಂಟು ಇರ್ಲಾರ್ದಂಗೆ ಕಡ್ಕೋಬೇಕು. ನನ್ನ ಹತ್ರ ಕಡ್ಗೋಲು ಐತಿ, ನಾ ಕಡ್ಗೋಲು ಯೂಸ್ ಮಾಡ್ಕೊಂಡೀನಿ. ನೀವು ಆ ಸ್ಪೂನ್ಲೇನು ಇದನ್ನು ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಒಗ್ಗರಣೆಗೆ ಒಂದು ಪಾತ್ರೆದಾಗ ಒಂದೆರಡು ಸ್ಪೂನ ಎಣ್ಣೆ, ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಹಿಂಗು ಮತ್ತು ಹಸಿರು ಮೆಣಸಿನ್ಕಾಯಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಜಜ್ಜಿರುವಂತಹ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೇನು ನಾವು ಕಡ್ದಿಟ್ಕೊಂಡಿರ್ತಕ್ಕಂತಹ ಮಜ್ಜಿಗೆನ ಹಾಕ್ಕೋಬೇಕು. ಗ್ಯಾಸ್ನ ಸ್ಲೋ ಇಟ್ಟು ಕೈ ಬಿಡ್ಲಾರ್ದಂಗೆ ಮಜ್ಜಿಗೆನ ತಿರುಗಬೇಕು. ಗ್ಯಾಸ್ ಯಾವಾಗಲೂ ಸ್ಲೋ ಇಟ್ಕೋಬೇಕು, ಯಾಕಂದ್ರೆ ಮಜ್ಜಿಗೆ ಜಲ್ದಿನ ಒಡೆದು ಬಿಡ್ತೈತಿ. ಹಿಟ್ಟು ಹಚ್ಚಿದ್ಮೇಲೆ ಒಂದೊಂದು ಒಡೆಯತ್ತೆ. ಸೊ ಗ್ಯಾಸ್ ಸ್ಲೋ ಆಗಿಟ್ರೆ ಒಡೆಯಲ್ಲ. ಈಗ ನೋಡಿರಿ, ಎಷ್ಟು ಚಂದ ಕಲರ್ ಮಜ್ಜಿಗೆ ಸಾರು ರೆಡಿ ಆಗಿತ್ತು. ಉತ್ತರ ಕರ್ನಾಟಕ ಸ್ಟೈಲ್ ಮಜ್ಜಿಗೆ ಆಮ್ರ ರೆಡಿ ಆಯಿತು. ನೀವು ಮನ್ಯಾಗ ಟ್ರೈ ಮಾಡಿ ಹೆಂಗೆ ಬಂದೈತೆ ಅಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.